ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಸಮಸ್ತ ವೀಕ್ಷಕರಿಗೆ Kannada astro Media ವತಿಯಿಂದ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟು. ಹಿಂದಿನ ಕಾಲದಲ್ಲಿ ಹಲವಾರು ಜನ ಮಾಂತ್ರಿಕರು, ಋಷಿಮುನಿಗಳು, ದೇವತೆಗಳು ಅಂಜನಾ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ವಸ್ತುವನ್ನು ಬಳಸ್ತಾ ಇದ್ರು. ಕುರುಕ್ಷೇತ್ರದಲ್ಲಿ ಏನು ಆ ಒಂದು ಯುದ್ಧ ನಡೀತಾ ಇರುತ್ತೋ ಅದನ್ನು ಧೃತರಾಷ್ಟ್ರ ತಾನು ಕುಳಿತಿರುವ ಜಾಗದಿಂದನೇ ಅವನಿಗೆ ಎಕ್ಸ್ಪ್ಲೇನನ್ನು ಮಾಡ್ತಾಯಿದ್ರು. ಈ ರೀತಿಯಲ್ಲಿ ಯುದ್ಧ ನಡೀತಾ ಇದೆ, ನಿನ್ನ ಮಕ್ಕಳು ಈ ರೀತಿ ಯುದ್ಧ ಮಾಡ್ತಾ ಇರ್ತಾರೆ ಅಂತಕ್ಕಂಥದ್ದು ಅಂಜನಾ ಮುಖಾಂತರ ನೋಡಿ ಹೇಳ್ತಾ ಇದ್ರು. ಆ ಅಂಜನಾ ಅಂತಕ್ಕಂಥದ್ದು ಬಹಳ ಮಹಾವಿದ್ಯೆ ಆಗಿರುತ್ತೆ. ಆ ಅಂಜನದಲ್ಲಿ ಏನನ್ನು ಬೇಕಾದ್ರೂ ಕೂಡ ನೋಡುವಂತಹ ಶಕ್ತಿ ಆ ಅಂಜನಕ್ಕೆ ಇರುತ್ತೆ. ಈ ಅಂಜನವನ್ನು ಆ ಭಗವಂತ ಮನುಷ್ಯನ ಭೂತ ವರ್ತಮಾನ ಭವಿಷ್ಯತ್ ಕಾಲಗಳನ್ನ ತಿಳಿಸಕ್ಕೆ ಅಂಥೇಳಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಅದ್ಭುತ ವಸ್ತು. ಅದನ್ನು ನಾನಾ ರೀತಿಯ ಗಿಡಮೂಲಿಕೆಗಳು, ಕೆಲವು ಅದ್ಭುತ ವಸ್ತುಗಳಿಂದ ತಯಾರು ಮಾಡುವಂಥದ್ದು ಒಂದು ವಿದ್ಯೆ ಇದೆ. ಆ ಒಂದು ವಸ್ತುವಿಂದ ಅಂಜನವನ್ನು ತಯಾರು ಮಾಡಿದ ನಂತರ ಅದು ಕಪ್ಪು ಬಣ್ಣದಲ್ಲಿರುತ್ತೆ, ನೀಲಿ ಬಣ್ಣದಲ್ಲಿರುತ್ತೆ, ಕೆಂಪು ಬಣ್ಣದಲ್ಲಿರುತ್ತೆ. ಮೂರು ಬಣ್ಣದಲ್ಲಿ ಅಂಜನ ಇರುತ್ತೆ. ಈ ಮೂರು ಬಣ್ಣದಲ್ಲಿರ್ತಕ್ಕಂಥ ಒಂದು ಅಂಜನ ಏನಿದೆ, ಆ ಅಂಜನವನ್ನು ಮೂರು ಎಲೆಗಳ ಮೇಲೆ ಹಚ್ಚುತ್ತಾರೆ. ಒಂದು ವೀಳ್ಯದೆಲೆ, ಇನ್ನೊಂದು ಅರಳಿ ಎಲೆ, ಇನ್ನೊಂದು ಕನ್ನಡಿ, ಮಿರರ್ ಅಂತ ಏನು ಹೇಳ್ತೀವಿ ನಾವು, ಪಾದರಸದಿಂದ ತಯಾರು ಮಾಡಿರ್ತಕ್ಕಂಥ ಆ ಒಂದು ಮಿರರ್, ಕನ್ನಡಿ ಮೇಲೆ ಹಚ್ಚಿ ನೋಡುವಂತಹ ಒಂದು ಮಹಾವಿದ್ಯೆ ಇದೆ. ಈ ಒಂದು ವಿದ್ಯೆಯಲ್ಲಿ ಎಲ್ಲರಿಗೂ ಕೂಡ ಈ ಅಂಜನ ನೋಡುವಂತಹದ್ದು ಕಾಣಿಸಲ್ಲ. ಅದನ್ನು ನೋಡಬೇಕು ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ನಕ್ಷತ್ರಗಳು ಬೇಕು. ಆ ಒಂದು ಚಂದ್ರನಿಂದ ನಿರ್ಮಾಣವಾಗಿರ್ತಕ್ಕಂಥ ನಕ್ಷತ್ರಗಳು ಟೋಟಲ್ 28. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ, ಅಭಿಜಿನ್ ಸೇರಿ 28 ನಕ್ಷತ್ರಗಳು. ಈ 28 ನಕ್ಷತ್ರದಲ್ಲಿ 27 ನಕ್ಷತ್ರದಲ್ಲಿ ಜನ ಮನುಷ್ಯರು ಹುಟ್ಟುತ್ತಾರೆ. ಅಂತಹ 27 ನಕ್ಷತ್ರದಲ್ಲಿ ಕೇವಲ 5 ನಕ್ಷತ್ರಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆ ಒಂದು ಅಂಜನಾ ಅಂತಕ್ಕಂಥದ್ದು ಕಾಣಿಸುತ್ತೆ. ಅಂದರೆ ಅದರಲ್ಲಿ ಅವರು ಅದನ್ನು ನೋಡ್ಕೋಬಹುದು, ನೋಡ್ಬೋದು ಅಂತಕ್ಕಂಥ ವಿಚಾರ. ಯಾರಿಗೆ ಕಾಣಿಸುತ್ತೆ ಅಂದರೆ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಮಗು, ಏನು ಹುಟ್ಟಿರ್ತಕ್ಕಂಥ ಮಗು ಇದೆಯಲ್ಲ, ಮಗುವಿಂದ 8 ವರ್ಷದ ಒಳಗಡೆ ಈ ಅಂಜನವನ್ನು ನೋಡುವಂಥ ಶಕ್ತಿ ಆ ಒಂದು ಕನ್ಯೆ ಆಗಲಿ, ಬಾಲಕನಾಗಲಿ, ಹುಡುಗ ಆಗಲಿ, ಹುಡುಗಿ ಆಗಲಿ ಆ ಮಕ್ಕಳಿಗೆ ಇರುತ್ತೆ ಅಂತಕ್ಕಂಥ ವಿಚಾರ. ಯಾವ ನಕ್ಷತ್ರ ಅದು ಅಂತ ಕೇಳೋದಾದರೆ 5 ನಕ್ಷತ್ರಗಳು ಆ ಒಂದು ನಕ್ಷತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಕಾಣಿಸುತ್ತೆ. ಯಾವ್ದ್ಯಾವುದು ಅಂದರೆ ಮೊದಲನೇದಾಗಿ ರೋಹಿಣಿ, ಶ್ರವಣ, ಪುಷ್ಯ, ಮೂಲ, ಶತಭಿಷ. ಈ 5 ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತಾರೋ ಅದರಲ್ಲಿ ಚರಣ ಕೂಡ ಇದೆ, 1 2 3 4 ಚರಣ ಕೂಡ ಇದೆ. ಆ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ, ವಿಶೇಷವಾಗಿರ್ತಕ್ಕಂಥ ಲಗ್ನ ಯೋಗದಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಂಥವರಿಗೆ ವಿಶೇಷವಾಗಿ ಅಂಜನದಲ್ಲಿ ಅವರು ನೋಡ್ಬೋದು. ಒಂದು ಮನೆಯಲ್ಲಿ ಕಳ್ತನ ಆಗಿರುತ್ತೆ, ಅಥವಾ ಏನೋ ಒಂದು ವಸ್ತು ಕಳೆದೋಗಿರುತ್ತೆ, ಅಥವಾ ಯಾರೋ ಒಬ್ಬರು ಕಳ್ಕೊಂಡಿರ್ತಾರೆ ವಸ್ತುಗಳನ್ನ, ಅಥವಾ ಯಾರೋ ಒಬ್ರು ಕಳೆದೋಗಿರ್ತಾರೆ, ಒಂದು ನಾಯಿ, ಬೆಕ್ಕು, ಸಾಕು ಪ್ರಾಣಿಗಳು ಕಳೆದೋಗಿರುತ್ತೆ, ಅಥವಾ ಏನೋ ಒಂದು ವಿಚಾರವಾಗಿ ನೋಡಬೇಕು ಅಂತಕ್ಕಂಥ ವಿಚಾರ ಇದ್ದಾಗ ಅಂತಹ ವಯಸ್ಸಿನ ಮಕ್ಕಳು ಅದನ್ನು ನೋಡ್ಬೋದು ಅಂತದ್ದು ಅವರಿಗೆ ಅಂಜನ ಅಂತಕ್ಕಂಥದ್ದು ಕಾಣಿಸುತ್ತೆ. ಈಗೇನು ಮಾಡ್ತಾರೆ, ಈ ಅಂಜನ ಅಂತಕ್ಕಂಥದ್ದನ್ನು ನಿರ್ಮಾಣ ಮಾಡಿ ಕೊಟ್ಬಿಡ್ತಾರೆ. ಅಲ್ಲ ಹಚ್ಚಿ ಹಂಗಾಗತ್ತೆ, ಇಲ್ಲ ಹಚ್ಚಿ, ಅದು ಹಚ್ಚೋದಲ್ಲ, ಅದು ಅಂಜನ ಅಂತಕ್ಕಂಥ ವಿಚಾರನೇ ಗೊತ್ತಿಲ್ಲ. ಅಂಜನವನ್ನು ನಿರ್ಮಾಣ ಮಾಡಿದ ಮೇಲೆ ಅದನ್ನು ಪರ್ಟಿಕ್ಯುಲರ್ ಆಗಿ ನಾನು ಹೇಳಿರ್ತಕ್ಕಂಥ ವಸ್ತುಗಳ ಮೇಲೆ ಹಚ್ಚಿ, ಆ ಎಲೆಗಳ ಮೇಲೆ, ಕನ್ನಡಿ ಮೇಲೆ ಹಚ್ಚಿ ಅದನ್ನು ನೋಡುವಂಥ ವಿಚಾರ ಅಷ್ಟಕ್ಕೆ ಮಾತ್ರನೇ ಅದು ಬಳಕೆ ಆಗುತ್ತೆ. ಸುಮ್ಮನೆ ಅದು ಅಂಜನನ ತಯಾರು ಮಾಡಿಬಿಟ್ಟು ನಿಮ್ಮ ಅಂಗಡಿಗೆ ಹಚ್ಬಿಡಿ, ಅಂಗಡಿಲಿ ಜನ ಜಾಸ್ತಿ ಬರ್ತಾರೆ, ಹಾಗೆ ಹೀಗೆ ಅಂತ ಮೋಸ ಮಾಡೋರು ಇರ್ತಾರೆ. ಈ ಥರ ಮೋಸಗಳಿಗೆ ಬಲಿ ಆಗಬಾರ್ದು. ಕರೆಕ್ಟಾಗಿ ಅಂಜನ ಅಂತಕ್ಕಂಥದ್ದು ಏನು ವಿಚಾರ ಅಂತ ತಿಳ್ಸೋಕ್ಕೆ ಅಂತ ಈ ಒಂದು ವಿಡಿಯೋವನ್ನು ನಾನು ನಿಮ್ಗೆ ಮಾಡ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.